ಅಂತಂದ್ರೆ ನನ್ನ ಡಿಟೈನ್ ಮಾಡ್ಬಿಡ್ತಾರೆ ಅನ್ನೋ ಒಂದ್ ಭಯಕ್ಕೆ I used to start reading. ಅಂತಂದ್ರೆ ಇವಳ ಹೇಗಾದ್ರೂ ಮಾಡಿ ಇವಳನ್ನ ಫೇಲ್ ಮಾಡಿಸ್ಲೇಬೇಕು ಅಂತ.
ಓ.
ಸೊ ಒಂದ್ಸತಿ ಅಂತೂ 9 o'clock night ನಾವ್ ಕಾಲೇಜ್ ನಲ್ಲೇ ಇದ್ವಿ. So doctor cut off it was 92 or 93.
Hmm
So ನನ್ಗೆ 85 ಏನೋ ಬಂದಿತ್ತು.
ಹ್ಮ್ ಹ್ಮ್.
ಇವಾಗ್ಲಾ ಏನೋ ಹೇಳ್ತಾ ಇರ್ತಾರೆ, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ.
ಹಾ ಹಾ.
She is a blessing for me because ನೀವು ಏನ್ ಬೇಕಾದ್ರೂ ದುಡ್ಡು ಕೊಟ್ಟು ಪಡಿಬೋದು, ಬಟ್ ಟೈಮ್ ಮತ್ತೆ ಲವ್ ಇದೆಯಲ್ಲ, ಪ್ರೀತಿ ಇದೆಯಲ್ಲ, ಅದ್ ಯಾರಿಂದನೂ ಕೊಡೋದಿಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್.
It was so embarrassing. ನಮ್ಮ ಅಪ್ಪ ಬೇರೆ ಪಕ್ಕದಲ್ಲಿ ಕುತ್ಕೊಂಡಿದ್ದಾರೆ, ನಾನು ಅಯ್ಯೋ ಆ ಸೀನ್ ಬಂದಾಗೆಲ್ಲ I was like, oh shit. Bobby ಡಿಯೋಲ್ಗೆ ಸಾಯಿಸೋದಾಗಿರ್ಬೋದು. So ಅವರು ಡೈಲಾಗ್ಸ್ ಹೇಳೋರು ಮತ್ತೆ ಆ ತರದ್ದು ವೈಲೆನ್ಸ್ ಇತ್ತು ಅವರಲ್ಲೂ, ವೈಲೆನ್ಸ್ ಇಲ್ಲ ಅಂತಲ್ಲ.
ಮೇಡಮ್, ಮೊದಲಿಗೆ ಚಿತ್ತಾರಕ್ಕೆ ಸ್ವಾಗತ.
Thank you.
Okay, ನೀವು ಟ್ಯಾಲೆಂಟೆಡ್, ನಿಮ್ಮ ಪ್ರತಿಭೆ ಇಡೀ ಜನಕ್ಕೆ ಗೊತ್ತು, ಆದ್ರೆ ನಿಮ್ಮ ಬಾಲ್ಯ ಗೊತ್ತಿಲ್ಲ. ನೀವೆಲ್ಲಿ ಬಂದ್ರಿ, ನಿಮ್ಮ ಕಾಲೇಜ್ ಲೈಫ್ ಹೆಂಗಿತ್ತು, ಹೈಸ್ಕೂಲ್ ಲೈಫ್, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಸ್ಕೂಲ್ ಎಲ್ಲ ನಾನು LKG to 10th standard Carmel school, Padmanabha Nagar ಅಲ್ಲೇ ಮಾಡಿದ್ದು. ಅಂಡ್ ಕಾಲೇಜ್ ಸುರಾನ ಕಾಲೇಜ್. ಅದಾದ್ಮೇಲೆ ಫಸ್ಟ್ ಇಯರ್ BCom ಇನ್ನೇನ್ ಹೋಗ್ಬೇಕು ಅಂದಾಗ ಇಂಡಸ್ಟ್ರಿಗೆ ಬಂದ್ಬಿಟ್ಟೆ. So I have just been, ಅಂದ್ರೆ ಬರೀ ಕ್ವಾಲಿಫೈಡ್ ಆಸ್ ಸೆಕೆಂಡ್ PU ಅಷ್ಟೇ.
ಹ್ಮ್ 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 ಹ್ಮ್. ಇದು PU ಯಾವ್ದಾದ್ರು ಮೆಮೊರೀಸ್ ನೆನಪಿದ್ಯಾ? ಕಾಲೇಜ್ ಡೇಸ್ ಯಾವ್ದಾದ್ರು ಮಜಾ ಕೊಟ್ಟಿರುವಂತ?
ಅಂದ್ರೆ ಸೊ PU ನನ್ಗೇನಾಗಿತ್ತು ಅಂತಂದ್ರೆ ಸ್ಕೂಲ್ ನಲ್ಲಿ I was like a boss kind.
ಓ
ಅಲ್ಲಿ ಲೀಡರ್ ಅಂತೆ, ಸ್ಪೋರ್ಟ್ಸ್ ನಲ್ಲಿ ತೊಡಗ್ತಾ, ಸ್ಪೋರ್ಟ್ಸ್ ನಲ್ಲಿ ಇನ್ವಾಲ್ವ್ ಆಗಿದ್ದೆ.
ಓ.
ಸೊ ಆತರ. ಬಟ್ ಕಾಲೇಜ್ ಬಂದಾದ್ಮೇಲೆ ಅದೆಲ್ಲ ಏನೂ ಇರ್ತಾ ಇರ್ಲಿಲ್ಲ, ಆಕ್ಟಿವಿಟೀಸ್ ಏನೂ ಇರ್ತಾ ಇರ್ಲಿಲ್ಲ. ಸೊ ನಾಟಕ ಬಿಟ್ರೆ ಇನ್ ಯಾವ್ದಕ್ಕೂ ನಾನಾಗ್ ನಾನ್ ಯಾವ್ದಕ್ಕೂ ತೊಡಗಿಸ್ಕೊತಾ ಇರ್ಲಿಲ್ಲ. ಬಟ್ ಸ್ಕೂಲ್ ನಲ್ಲಿ ಹೆಂಗೆ ಅಂತಂದ್ರೆ ಯಾವ್ದೇ ಕಾಂಪಿಟೇಷನ್ ಇರ್ಲಿ ಎಲ್ಲಾದ್ರಲ್ಲೂ ಇರ್ತಾ ಇದ್ದೆ.
ಹ್ಮ್ ಹ್ಮ್
ರಂಗೋಲಿ ಕಾಂಪಿಟೇಷನ್ ಆಗಿರ್ಬೋದು, ಡಿಬೇಟ್ ಆಗಿರ್ಬೋದು, essay competition. I used to love writing.
hmm hmm ಹ್ಮ್ ಹ್ಮ್ ಹೌದು.
ಬರಿತಾ ಇದ್ದೆ, ಬರಿತಾ ಇದ್ದೆ, ಅಷ್ಟು ಬರಿತಾ ಇರ್ತಾ ಇದ್ದೆ. ಸೊ ಅದಾದ್ಮೇಲೆ ಒಂದ್ಸತಿ ಕಾರ್ಟೂನ್ ನೆಟ್ವರ್ಕ್ ಚಾನಲ್ ಇತ್ತಲ್ಲ, ಅವಾಗ ಆ ನೆಟ್ವರ್ಕ್ ಇಂದ ನನ್ಗೆ ಸೆಲೆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್. ಹೋ.
ಸೊ ಅವಾಗ ನಾನು I used to draw.
O.
So ಆ ತರ ಪ್ರೋಗ್ರಾಮ್ಸ್ ಗಳಿಗೆಲ್ಲ ತುಂಬಾ ಹೋಗ್ತಾ ಇದ್ದೆ. ಯಾವಾಗ ಕಾಲೇಜ್ ಬಂದು ಅದೆಲ್ಲ ಕಟ್ಟಾಗೋಯ್ತು. ಸೊ ಅವಾಗ ನಾನು ಜಾಸ್ತಿ ಫಿಲಮ್ಗಳು ನೋಡೋದಿಕ್ ಸ್ಟಾರ್ಟ್ ಮಾಡಿದೆ. ಅಂಡ್ ನಾಟಕದಲ್ಲಿ ಮಾಡೋದಿಕ್ ಸ್ಟಾರ್ಟ್ ಮಾಡಿದೆ. ಅಂಡ್ ನಾಟಕದಲ್ಲಿ ಹೇಗೆ ಅಂತಂದ್ರೆ, ಬೆನಕ ನಾಟಕದಲ್ಲಿ ತೊಡಗಿಸ್ಕೊಂಡಿದ್ದೆ ಅಂಡ್ ರಂಗ ಸಂಪದದಲ್ಲಿದ್ದೆ.
ಹ್ಮ್ ಹ್ಮ್
ಅಲ್ಲೆಲ್ಲ ನಾನು ಅವ್ರದ್ದು ಲೆಟರೇಟ್ ಇದ್ದ, ಲೆಟರೇಟ್ ಅವ್ರು ಕೊಟ್ರೆ ನನಗೆ ಅಟೆಂಡೆನ್ಸ್ ಕೊಡೋರು.
ಹ್ಮ್ ಹ್ಮ್ ಹ್ಮ್
ಸುಂದರ್ ಸರ್ ನಮ್ ಸೀರಿಯಲ್ ನಲ್ಲಿ ಮತ್ತೆ ಫಿಲ್ಮ್ ನಲ್ಲೆಲ್ಲ ಮಾಡ್ತಾರೆ, ಸುಂದರ್ ವೀಣಾ ಅವರು. ಸೊ ಅವರೇ ನಮ್ ಲೆಕ್ಚರರ್ ಆಗಿದ್ರು.
ಹ್ಮ್ ಹ್ಮ್. ಓ.
ಮತ್ತೆ ವತ್ಸಲಾ ಮ್ಯಾಮ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವರೆಲ್ಲ ಏನು ಅಂತಂದ್ರೆ ಅಟೆಂಡೆನ್ಸ್ ಕೊಡೋದು.
ಹ್ಮ್ ಹ್ಮ್
ಬಟ್ ಅಕಾಡೆಮಿಕ್ ವೈಸ್ ನನ್ಗೆ ಹೆಂಗೆ ಅಂತಂದ್ರೆ ಟೆಸ್ಟ್ ಟೈಮ್ ನಲ್ಲಿ ನಾನು ಅಷ್ಟು ಓದ್ತಾ ಇರ್ಲಿಲ್ಲ, ಆಟ ಆಡ್ಕೊಂಡೆ ಇದ್ ಮಾಡ್ತಾ ಇದ್ದೆ. ಇನ್ನೇನ್ ಎಕ್ಸಾಮು ಇದ್ ಓದ್ಲಿಲ್ಲ ಅಂತಂದ್ರೆ ನನ್ನ ಡಿಟೈನ್ ಮಾಡ್ಬಿಡ್ತಾರೆ ಅನ್ನೋ ಒಂದ್ ಭಯಕ್ಕೆ I used to start reading.
Hmm hmm
And academically I was good because ನನ್ಗೆ ಒಂದ್ಸತಿ ಹೇಳಿದ್ರೆ ಅದು ತಲೆಗೆ ಹೋಗ್ತಾ ಇತ್ತು, ಇಲ್ಲ ಅಂತಂದ್ರೆ ನಾನು ಅರ್ಥ ಮಾಡ್ಕೊ, ನಿನ್ಗೆ ಇನ್ನೊಂದೇನೋ ಬೈಹಾರ್ಟ್ ಮಾಡೋದಿಕ್ ಆಗ್ತಾ ಇರ್ಲಿಲ್ಲ.
ಹ್ಮ್
ನೀವೇನ್ ಹೇಳ್ತಿರೋ ನಾನು ಅದನ್ನ ಹೇಳಲ್ಲ, ನೀವೇನ್ ಹೇಳ್ತಿರೋ ನಾನು ಅದನ್ನ ಅರ್ಥ ಮಾಡ್ಕೊಂಡು ನನ್ ಶೈಲಿನಲ್ಲೇ ಬರಿತಾ ಇದ್ದೆ.
ಹ್ಮ್ ಹ್ಮ್. ಓ.
And most of the teachers used to like that, the way I write and way I narrate.
hmm.
So ನನ್ ಹಿಸ್ಟ್ರಿನಲ್ಲೆಲ್ಲ ಔಟ್ ಆಫ್ ಔಟ್ ಕೊಡೋರು ಅವರು, because ನಾನ್ ನಂದೇ ಆದಂತ ಇದನ್ನಲ್ಲಿ ಇವಾಗ ಶಹಜಹಾನ್ ಅಂತ ಹೇಳಿದ್ರೆ ಶಹಜಹಾನ್ ಫುಲ್ ಸ್ಟೋರಿ ಮತ್ತೆ ಅವರಿಬ್ಬರದ್ದು ಬ್ಯಾಟಲ್ ಆಗಿರ್ಬೋದು.
ಓ.
ಸೊ ಪ್ರತಿಯೊಂದು ಆತರ. So there was scoring marks ಅನ್ನೋದಿತ್ತು. So ನಂಗೆ ಹಿಸ್ಟ್ರಿ ತುಂಬಾ ಇಷ್ಟ ಆಗ್ತಾ ಇತ್ತು. ಅಂಡ್ ಆರ್ಟ್ಸ್ ಮಾಡ್ಬೇಕು ಅಂತ ಜರ್ನಲಿಸಂ ತುಂಬಾ ಇಷ್ಟ ಆಯ್ತು one point of time.
Hmm
So ಅವಾಗ ನಮ್ಮಪ್ಪ ಎಲ್ಲ BCom ಇದ್ ತಗೋ, ಅಕೌಂಟೆನ್ಸಿ ತಗೋ, it will be very good,
ಹ್ಮ್ hmm hmm
you should know about finance.
Hmm
So ನಾಳೆ ದಿನ ನಿಂಗೆ ಮ್ಯಾನೇಜ್ಮೆಂಟ್ ಗೊತ್ತಿರ್ಬೇಕು.
ಹ್ಮ್ ಹ್ಮ್
Even if you are not able to earn, you should know the financial management and time management is very, very important. So commerce ನಲ್ಲಿ ಅದೆಲ್ಲವೂ ಇರುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಆಗಿರ್ಬೋದು. ಸೊ ನಿನ್ಗೆ ಅದು ಪ್ರತಿಯೊಂದು ಇದ್ ಮಾಡ್ತಾರೆ. So accountancy again I used to get out of out because ಅದೆಲ್ಲ ಟ್ಯಾಲಿ ಮಾಡೋದು.
ಹ್ಮ್
ಸೊ ಅದನ್ನಲ್ಲೆಲ್ಲ I was very very good in that way. The only thing ನನ್ಗೆ ಬರೆಯೋದಿಕ್ಕೆ ಅಂದ್ರೆ ಕಷ್ಟ ಆಗೋದು ಅಂತಂದ್ರೆ ಒಂದು ಹಿಂದಿ, ಒಂದು ಕನ್ನಡ.
ಹ್ಮ್ ಹ್ಮ್ ಹ್ಮ್
ಅದ್ ಬಿಟ್ರೆ ಇನ್ನೆಲ್ಲಾನು ಆರಾಮಾಗಿ ಮಾಡ್ಕೊಂಡ್ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಅಂಡ್ ನಾಟಕಗಳು ಮಾಡ್ತಾ ಇದ್ದೆ. ಅಂಡ್ ಆಲ್ you ಒಂದ್ಸತಿ ಒಂದು ಹೇಗಾಗಿತ್ತು ಅಂತಂದ್ರೆ ನನ್ನ attendance marks it was just 15%.
hmm hmm. ಓ.
ಅಷ್ಟು ತಿರುಗ್ತಾ ಇದ್ದೆ, ಅಷ್ಟು ಲೈಕ್ ಯುನೋ ಎಲ್ಲೆಲ್ಲೋ ಹೋಗೋದು. ಮತ್ತೆ it was on a different this thing only. But the thing is, ಯಾವ್ದೋ ಒಬ್ಳು ಫ್ರೆಂಡ್ ಮಾಡ್ಕೋತಾ ಇದ್ದೆ, ನನ್ ಕಾಲೇಜ್ ಫ್ರೆಂಡ್ ನ ಫ್ರೆಂಡ್ ಮಾಡ್ಕೊಂಡು. ಆಮೇಲೆ later on I used to ask I used to go for tuitions.
Hmm hmm
So tuition ಅಲ್ಲೆಲ್ಲ ಅಲ್ಲಿ ಎಲ್ಲ ಹೇಳ್ಕೊಡೋರು. And there was Seema ma'am ಅಂತ ನಮ್ ಟೀಚರು.
ಹ್ಮ್
I still remember she was so good ಅಂತ ಅಂದ್ರೆ, ಅಯ್ಯೋ ಎಲ್ಲಿ ಇವಳು ಫೇಲ್ ಆಗಿ ಹೋಗ್ತಾಳೆ, you are not fail ಆಗೋ ಸ್ಟೂಡೆಂಟ್ ಅಲ್ಲ ನೀನು, ಅಟೆಂಡೆನ್ಸ್ ಇದು ಕಡಿಮೆ ಇದೆ ನಿನ್ಗಷ್ಟೇ, so you have to do ಅಂತ. ನನ್ನ ಕ್ಲಾಸ್ ಟೀಚರ್ ಏನು ಅಂತಂದ್ರೆ, ಇವಳ ಹೇಗಾದ್ರೂ ಮಾಡಿ ಇವಳನ್ನ ಫೇಲ್ ಮಾಡಿಸ್ಲೇಬೇಕು ಅಂತ, because ನನ್ಗೆ ಯಾವ ಕ್ಲಾಸು ಅಟೆಂಡ್ ಮಾಡ್ತಾ ಇರ್ಲಿಲ್ಲ.
ಓ ಓ
So like that I was so active outside. And then later on Seema ma'am helped me a lot. So ಇವತ್ತಿಗೂ ಆ ಗ್ರಾಟಿಟ್ಯೂಡ್ ನನ್ಗಿದೆ, because after school, after college ಅವ್ರು ನನ್ಗೆ ಸ್ಪೆಷಲ್ ಕ್ಲಾಸ್ ತಗೊಳ್ಳೋರು ಅವರು till 6 o'clock in the evening.
Hmm
So ಒಂದ್ಸತಿ ಅಂತೂ 9 o'clock night ನಾವ್ ಕಾಲೇಜ್ ನಲ್ಲೇ ಇದ್ವಿ, ಅಂದ್ರೆ ನನ್ಗೆ ಹೇಳ್ಕೊಡೋರು, ನಾನು ಒಬ್ಳೆ ಸ್ಟೂಡೆಂಟ್. ಸೊ ಆ ತರ ಎಲ್ಲ they used to love me. Pushpa ma'am ಅಂತ ಇದ್ರು, she was also very good teacher, English teacher ಅವರು.
hmm hmm
So she used to support, she was like, "Why are you so busy?" ಅಂತ ಕೇಳೋರು ಅವರು. ಲೈಕ್ ಸೊ ಮಾತಾಡಕ್ ತುಂಬಾ ಇಷ್ಟ ಆಗ್ತಾ ಇತ್ತು. ಸೊ ಕಾಲೇಜ್ ನಲ್ಲಿ it was just all about friends ಜೊತೆ ಹೊರಗಡೆ ಹೋಗೋದು, ಮತ್ತೆ ಫಿಲ್ಮ್ಗಳು ನೋಡೋದು, ಇಲ್ಲ ನಾಟಕಗಳು, ಯಾವ್ದಾರು ಊರ್ಗ್ ಹೋಗಿ ಧಾರವಾಡಗೆಲ್ಲ ಹೋಗಿ ನಾಟಕಗಳೆಲ್ಲ ಮಾಡ್ತಾ ಇದ್ದೆ. ಸೊ ಈ ತರ ನನ್ನ ಕಾಲೇಜ್ ಡೇಸ್ ಹೋಯ್ತು. ಅದಾದ್ಮೇಲೆ ಸುಮ್ನೆ ಈ ಅಟೆಂಡೆನ್ಸ್ ಗೋಸ್ಕರನೇ ಇಂತು ನಿನ್ನ ಪ್ರೀತಿಯ ಒಪ್ಕೊಂಡಿದ್ದು.
ಹ್ಮ್
It was not like non passionate ಆಗಿ ಇಲ್ಲ ಇದು ನನ್ ಕೆರಿಯರ್ ಚೂಸ್ ಮಾಡ್ಬೇಕು ಅನ್ನೋದು ನನ್ಗೆ ಆ ಐಡಿಯಾನೇ ಇರ್ಲಿಲ್ಲ.
ಹ್ಮ್
So I have always come with whatever comes, I go with that flow ತರ. ಸೊ ಯಾವ್ದು ಪ್ಲಾನ್ ಮಾಡ್ಕೊಂಡ್ ಮಾಡ್ತಾ ಇರ್ಲಿಲ್ಲ. ಪ್ರಾಬಬ್ಲಿ ನಾನು ಅದನ್ನೇ ಅನ್ಕೋತಾ ಇರ್ತೀನಿ, ಇವತ್ತಿನ ಜನರೇಷನ್ ಅದನ್ನೇ ಹೇಳಕ್ ಇಷ್ಟ, always plan and always have a goal.
Hmm hmm hmm
So when you have a goal, ಇವಾಗ ನಾವು ಎಲ್ಲೋ ಮ್ಯಾಪ್ ಎಲ್ಲೋ, ಇವಾಗ ನಾವು ಇಂದಿರಾನಗರ್ಗ್ ಹೋಗ್ಬೇಕು, ಸೊ ಅದು ಒಂದ್ ಗೋಲ್ ಅಲ್ವಾ?
ಕರೆಕ್ಟ್.
ಸೊ ಹಂಗೆ ನಮ್ ಕೆರಿಯರ್ ನಲ್ಲೂ ಒಂದ್ ಗೋಲ್ ಅಂತ ಇರ್ಬೇಕು, ಯಾವ ಕೆರಿಯರ್ ನಾವು ಚೂಸ್ ಮಾಡ್ತೀವಿ and how we should go. So your mind will also train up to that this thing. So ನನ್ಗೆ ಇವಾಗ ಅನ್ಸುತ್ತೆ that I should have, ಅಂದ್ರೆ ಆ ವಯಸ್ಸಿನಲ್ಲಿ I should have the goal ಅಂತ.
ಹ್ಮ್
ಅಫ್ಕೋರ್ಸ್ ನಮ್ಮಪ್ಪ ನಂಗೆ, ನಮ್ಮಪ್ಪ ತುಂಬಾ ಆಸೆ ಇತ್ತು ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ.
ಓ
So doctor cut off it was 92 or 93.
Hmm hmm
So ನನ್ಗೆ 85 ಏನೋ ಬಂದಿತ್ತು.
ಹ್ಮ್ ಹ್ಮ್
ಸೊ ಕಾಲೇಜ್ ಸೀಟ್ ಸಿಗ್ತಾ ಇತ್ತು, but the thing is I had to pay more.
Hmm
So ಏನಕ್ಕೆ ಅದೆಲ್ಲ ಪೇ ಮಾಡ್ಕೊಂಡು ಅಷ್ಟೊಂದೆಲ್ಲ ಏನಿಲ್ಲ, ಏನ್ ಇದನ್ನದು ಹೆಂಗ್ ಬೇಕಾದ್ರು ಇದ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆ ಟೈಮ್ ನಲ್ಲಿ I was more into activities than academically.
ಹ್ಮ್ Hmm hmm
So academics ಇತ್ತು, ಬಟ್ ಎಕ್ಸಾಮ್ ಟೈಮ್ ನಲ್ಲಿ ಅಷ್ಟೇ ಇತ್ತು, Not a great great ಇದ್ರ ತರ.
ಓಕೆ. ಹ್ಮ್ ಹ್ಮ್
ಬಟ್ ಆಟ ಆಡ್ಕೊಂಡಂತೂ ಓದ್ತಾ ಇದ್ದೆ. ಸೊ ಯಾ, ಬ್ಯಾಲೆನ್ಸ್ ಮಾಡ್ತಾ ಇದ್ದೆ.
ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ದೆ. ಓಕೆ, ಅದೇ ನಿಮ್ಮ ತಂದೆ ಬಗ್ಗೆ ಹೇಳಿದ್ರೆ, ಗ್ರೇಟ್ ಮೇಕಪ್ ಮ್ಯಾನ್ ಅವರು.
ಯಾ,
ಅವರು ಎಷ್ಟು ಸಪೋರ್ಟ್ ಮಾಡಿದ್ರು, ಎಷ್ಟು ಇನ್ಸ್ಪೈರ್ ಮಾಡೋದು ನಿಮಗೆ ಈ ಫೀಲ್ಡ್ ಬರೋದಕ್ಕೆ?
ಅವ್ರಿಗೇನು ಅಂತಂದ್ರೆ ಓದಾದ್ಮೇಲೆ ನೀನ್ ಇಂಡಸ್ಟ್ರಿಗೆ ಹೋಗು, ಇಲ್ಲ ಅಂತಂದ್ರೆ ಟ್ರೈನ್ ಮಾಡ್ಕೊಂಡು ಇಂಡಸ್ಟ್ರಿ. ನನ್ಗೇನು ಅಂತಂದ್ರೆ ಮಾಡೋದ್ ಒಂದ್ ಫಿಲಮ್, ಏನ ಮತ್ತೆ ಮತ್ತೆ ಚಾನ್ಸ್, ಇವ್ರು ಯಾರು ಚಾನ್ಸ್ ಕೊಟ್ರು, ಇನ್ ನೆಕ್ಸ್ಟ್ ಯಾರು ಚಾನ್ಸ್ ಕೊಡ್ತಾರ. So it is like I am not so determined, ಇಲ್ಲ ಇಲ್ಲೇ ಇರ್ಬೇಕು ಅನ್ನೋದ್ ನನ್ಗೇನು ಇಲ್ಲ, ಸುಮ್ನೆ ಒಂದ್ ಫಿಲಮ್ ಮಾಡ್ತೀನಿ ಪಾಪ, ಅದಾದ್ಮೇಲೆ ಸ್ಟಡೀಸ್ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ರೀತಿ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದು. ಬಟ್ ಹೋಗ್ತಾ ಹೋಗ್ತಾ ಸಿಗಕ್ ಸ್ಟಾರ್ಟ್ ಆಯ್ತು. And then it was totally like ಒಂಥರ ಮಾಯಾನಗರಿ ಹೇಗಿತ್ತು ಹಂಗೆ ಇತ್ತು ನನ್ಗುನು.
ಹ್ಮ್ ಹ್ಮ್ ಹ್ಮ್
So I was enjoying everything, but at the same time I was feeling that this is not me, ನಾನು ಏನ್ ಮಾಡ್ತಾ ಏನೋ ಅದ್ ನಾನಲ್ಲ ಅಂತ ಅದು ಫೀಲ್ ಆಗಕ್ ಸ್ಟಾರ್ಟ್ ಆಯ್ತು.
hmm hmm
So then I was like, okay, I should take a break ಅಂತ ಹೇಳಿ ಐ ಒಂದ್ ಸ್ವಲ್ಪ ಸರ್ದೆ. ಅದಾದ್ಮೇಲೆ Yogaraj Bhat sir, he called me again, ನಂಗ್ ನೀನ್ ಹೀರೋಯಿನ್ ಅಲ್ಲ, <laughs> ನೀನು ಆಕ್ಟ್ರೆಸ್ ನೀನು, ಸೊ ನಿನ್ ಕೈನಲ್ಲಿ ಹೀರೋಯಿನ್ ಹೀರೋಯಿನ್ ತರ ಮಾಡೋದಿಕ್ಕಾಗಲ್ಲ, ಸೊ ನೀನ್ ಆಕ್ಟ್ರೆಸ್ ಬಂದ್ ಆಕ್ಟ್ ಮಾಡು, ಯಾರೇ ಕರೆದ್ರುನು ಆಕ್ಟ್ ಮಾಡ್ತಾ ಹೋಗು ಅಂತ ಹೇಳಿದ್ರು.
ಹ್ಮ್ ಹ್ಮ್
So from then again from Devre film, Devre ಅಂತ ಒಂದ್ ಫಿಲಮ್ ಮಾಡಿದೆ, ಗಡ್ಡ ವಿಜಿ ಸರ್ ಡೈರೆಕ್ಷನ್ ಅಲ್ಲಿ.
ಹೌದು. ಹೌದು.
ಸೊ ಅಲ್ಲಿಂದ ನನ್ಗೆ ಯಾವ ಯಾವ ಫಿಲಮ್ಗಳು ಬಂತೋ, ನನ್ಗೆ ಯಾವ್ದ್ಯಾವ್ದು ಇಷ್ಟ ಆಯ್ತೋ, ಸೊ ಅದನ್ನ ಮಾಡ್ತಾ ಹೋದೆ. ಇರ್ರೆಸ್ಪೆಕ್ಟಿವ್ ಆಫ್ ಹೀರೋಯಿನ್ ಇಲ್ಲ ಅಂತಂದ್ರೆ ಸೆಕೆಂಡ್ ಲೀಡ, ಆ ತರದ್ ಏನೇ ಆಗಿದ್ರುನು ನನ್ ಕ್ಯಾರೆಕ್ಟರ್ ವೇಟೇಜ್ ಇದ್ಯಾ, ನನ್ಗ್ ಪ್ರಾಮಿನೆನ್ಸ್ ಇದ್ಯಾ, ಅದನ್ನ ನೋಡ್ಕೊಂಡ್ ನೋಡ್ಕೊಂಡ್ ನೋಡ್ಕೊಂಡು ಹೆಂಗ್ ಸರ್ವೈವಲ್ ನೋಡ್ಕೊಂಡು ಆ ತರ ನಾನ್ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡ್ದೆ.
ಓಕೆ, ಇವಾಗ ನೀವು ಒಂದು ನಿಮ್ಮ ಹೆಜ್ಜೆ ಊರಿದ್ದೀರಾ, ಇವಾಗ ಏನಂತಾರೆ ನಿಮ್ ತಂದೆ ನಿಮ್ ಸಕ್ಸಸ್ ನೋಡ್ಬಿಟ್ಟು? ಹಾ
ಇವಾಗ್ಲಾ ಏನ್ ಹೇಳ್ತಾ ಇರ್ತಾರೆ, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ.
ಹಾ
ಸೊ ಸಿ, ನಾ ಹೇಳೋದ್ ತುಂಬಾ ಈಸಿ, ಬಟ್ ಅದ್ ಮಾಡ್ದಾಗ ಮಾಡೋದ್ ತುಂಬಾ ಕಷ್ಟ ಇದೆ.
ಹೌದು. ಹ್ಮ್ ಹ್ಮ್
ಸೊ ಅವ್ರಿಗೂ ಗೊತ್ತಿರೋದ್ರಿಂದ ನೋಡಾದ್ಮೇಲೆ, ನಾನ್ ಮಾಡಾದ್ಮೇಲೆ, ಇವಾಗ ಮರೀಚಿ ಕೆಲವು ಫಿಲ್ಮ್ಸ್ ಗಳು ಗುಲ್ಟು ನೋಡಿದ್ರು.
ಹ್ಮ್
So he told me that ಈ ತರ ಮಾಡ್ಬೋದಾಗಿತ್ತು, ಹಿಂಗ್ ಮಾಡ್ಬೋದಾಗಿತ್ತು, ಹಂಗ್ ಮಾಡ್ಬೋದಾಗಿತ್ತು ಅಂತ. ಸೊ ಜೊತೆ ಜೊತೆಯಲ್ಲಿ ಅಂತ ಒಂದ್ ಸೀರಿಯಲ್ ಬೇರೆ ಮಾಡಿದೆ.
ಹಾ ಹ್ಮ್
ಆ ಸೀರಿಯಲ್ ಪ್ರತಿದಿನ ಕುತ್ಕೊಂಡು ಪ್ರತಿದಿನ ಕ್ರಿಟಿಕ್ ಹೇಳೋರು. So it is like that he used to always teach me.
Hmm hmm hmm
Makeup ಅವರೇ ನಂಗೆ ಹೇಳ್ಕೊಟ್ಟಿದ್ದು.
ಹಾ
ನನ್ಗೆ I think till 2015 I had a makeup artist.
ಹಾ
ಅದಾದ್ಮೇಲೆ ನಾನೇ ಮೇಕಪ್ ಮಾಡ್ಕೊಬೋದು, ಅಷ್ಟೊಂದ್ ಏನ್ ಬೇಕಾಗಿಲ್ಲ.
ಓ
ಅಂಡ್ ನಾನ್ ಮಾಡೋ ಕ್ಯಾರೆಕ್ಟರ್ಸ್ ಹಂಗಿರ್ತಾ ಇತ್ತು.
ಹಾ ಹಾ
So it is not like I need heavy makeup or anything as such.
hmm Hmm
So ಪರವಾಗಿಲ್ಲ, ನಾನೇ ಮಾಡ್ಕೊಂಬೋದಲ್ಲ ಅಂತ ಹೇಳಿ ಪ್ರಮೋಷನ್ ಟೈಮ್ ನಲ್ಲಿ ನಂದೇ ಆದಂತ ಒಂದ್ ಟೀಮ್ ಇದೆ, ಅವ್ರಿಗೆ ಮೇಕಪ್ ಇದ್ ಮಾಡ್ತೀನಿ.
ಹಾ ಹಾ ಹೌದು ಹೌದು ಹೌದು
But shooting it is not necessary.
ಹೌದು.
But ಏನಾದ್ರು ಪ್ರೋಸ್ಥೆಟಿಕ್ ಮೇಕಪ್ ಬೇಕು, ಇಲ್ಲ ವೆರಿ ಅಡಮೆಂಟ್ ಲೈಕ್ ಇವಾಗ ಯುವರತ್ನಲ್ಲಿ ನನಗೆ ಡಾರ್ಕ್ ಮೇಕಪ್ ಮಾಡಿದ್ರು.
ಹಾ ಹ್ಮ್ ಹೌದು. ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ನನ್ ಶೇಡ್ ಏನಿದೆಯೋ ಅದ್ ನನ್ ಶೇಡ್ ಅಲ್ಲೇ ಹೇಳಿಲ್ಲ, ಅದು ವೇ ಟು ಡಾರ್ಕ್ ಮಾಡಿದ್ರು.
ಕರೆಕ್ಟ್.
ಸೊ ಅಶೋಕ್ ಅವ್ರಿದ್ರು makeup artist.
ಹ್ಮ್ ಹ್ಮ್
So first 2 days ಅವ್ರು ಮಾಡಿದ್ರು. ಅದಾದ್ಮೇಲೆ ನಾನೇ ಇದು ಫೌಂಡೇಶನ್ ತರ್ಸ್ಕೊತಾ ಇದ್ದೆ, ನಾನೇ ಮಾಡ್ಕೋತಾ ಇದ್ದೆ. ಸೊ it is just ಅದ್ ಹೇಳ್ಕೊಟ್ರೆ ಅದನ್ ಮಾಡ್ತಾ ಹೋಗ್ತೀನಿ ಆತರ.
ಓಕೆ, ಅದು ತಂದೆಯಿಂದ ಬಂದಿರೋ ಗಿಫ್ಟ್ ನಿಮಗೆ.
Yeah,
ಆಮೇಲೆ ನಿಮ್ಮ ಪ್ರೀತಿಯ ತಂಗಿ ಬಗ್ಗೆ ಏನ್ ಹೇಳ್ತೀರಿ?
she is a blessing for me because ಯೂಶುವಲ್ ಆಗಿ ಇಂಡಸ್ಟ್ರಿನಲ್ಲಿ ಹೇಗಾಗತ್ತೆ ಅಂತಂದ್ರೆ, ಒಂದ್ ಕಾಂಪಿಟೇಷನ್ ಬರ್ತಾ ಬರ್ತಾ ಅದ್ ಮನೆಯಲ್ಲೂ ಆಗಿರತ್ತೆ, ಎಲ್ಲೋ ಒಂದ್ ಕಡೆ ಇನ್ಸೆಕ್ಯೂರಿಟಿ.
ಹ್ಮ್ ಹ್ಮ್ ಹೌದು.
ಬಟ್ ನನ್ ಫೀಲ್ಡ್ ಬೇರೆ, ಅವಳ ಫೀಲ್ಡ್ ಬೇರೆ.
ಹಾ ಹಾ.
ನನ್ನ though it is entertainment, serial industry totally different and film industry is totally different.
hmm hmm hmm
So ಅವಳಿಗೆ ಅವಳದೇ ಆದಂತ ಹೆಸರು ಮಾಡ್ಕೊಂಡಿದ್ದಾಳೆ ಕನ್ನಡ ಇಂಡಸ್ಟ್ರಿನಲ್ಲಿ, ಕರ್ನಾಟಕದಲ್ಲಿ ಬೇಸಿಕ್ಲಿ.
ಹಾ. ಹ್ಮ್ ಹ್ಮ್
ಸೊ ಅವಳು ಯಾವ್ದೇ ಮೂಲೆಗೆ ಹೋದ್ರುನು ಜನರು ಅವಳನ್ನ ಗುರುತಿಸ್ತಾರೆ.
ಹ್ಮ್ ಹ್ಮ್
ಸೊ ಅದು ನಂಗೆ ತುಂಬಾ ಖುಷಿ ಆಗುವಂತ ವಿಷಯ. ಅಂಡ್ ಎಷ್ಟೊಂದ್ ಜನ ನನ್ಗೆ ನೀವ್ ಗೊಂಬೆ ಅವ್ರ ಅಕ್ಕ ಅಲ್ವಾ ಅಂತಂದಾಗ ನನ್ ಖುಷಿ ಆಗತ್ತೆ, because ಮನೆ ಮನೆಗೆ ಅವಳ ಹೆಸರು ಇದೆ.
Correct.
So I am very proud of her, because ಎಷ್ಟೊಂದ್ ಜನಕ್ಕೆ ಅದಾಗಲ್ಲ.
hmm hmm
Because ಇವತ್ತಂತೂ ನೀವ್ ದಿನಕ್ಕೆ 10 ಸೀರಿಯಲ್ ಬರತ್ತಾ, ಸೊ 10 ಸೀರಿಯಲ್ ನಲ್ಲಿ ಅವಳ್ದೇ ಆದಂತ ಇವಾಗ್ಲೂನು ಲಕ್ಷ್ಮೀ ಬಾರಮ್ಮ ಮುಗ್ದು ಇನ್ನೊಂದ್ ಲಕ್ಷ್ಮೀ ಬಾರಮ್ಮ ಬಂದ್ರುನು ಇವತ್ತಿಗೂ ಅವಳ ಹೆಸರು ಅವಳ ಜ್ಞಾಪಕದಲ್ಲಿ ಇಟ್ಕೊಂಡಿದ್ದಾರೆ ಅಂತಂದ್ರೆ it is through her hard work it's.
Hmm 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 hmm
So it is not that easy. ನೀವು ಏನ್ ಬೇಕಾದ್ರೂ ದುಡ್ಡು ಕೊಟ್ಟು ಪಡಿಬೋದು, ಬಟ್ ಟೈಮ್ ಮತ್ತೆ ಲವ್ ಇದೆಯಲ್ಲ, ಪ್ರೀತಿ ಇದೆಯಲ್ಲ, ಅದ್ ಯಾರಿಂದನೂ ಕೊಡೋದಿಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಒಂದ್ಸತಿ ಟೈಮ್ ಹೋದ್ರೆ ಅದಾಗಲ್ಲ. ಅಂಡ್ ಪ್ರೀತಿ ಎಲ್ಲಾರ್ ಕಡೆಯಿಂದ ಕೊಡೋದಿಕ್ಕ, ಅಂಡ್ ಜೆನ್ಯೂನ್ ಪ್ರೀತಿ ಇರತ್ತಲ್ಲ, ಅದ್ ಎಲ್ಲಾರಿಂದನೂ ಆಗಲ್ಲ.
ಕರೆಕ್ಟ್.
ಅಂಡ್ ಒಬ್ರು ನಮ್ನ ಇಷ್ಟ ಪಡ್ತಾರೆ, ಒಬ್ಬ ಫ್ಯಾನ್ ನಮ್ನ ಇಷ್ಟ ಪಡ್ತಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಾವು ಸಮ್ವೇರ್ ಡೌನ್ the line ಎಲ್ಲೋ ಒಂದ್ ಸ್ಮೈಲ್ ತರ್ಸಿರ್ತೀವಿ, ಇಲ್ಲ ನಮ್ ಎಲ್ಲೋ ಒಂದ್ ಕಡೆ ಅವ್ರಿಗೆ ಕನೆಕ್ಟ್ ಆಗಿರತ್ತೆ ನಾವ್ ಮಾತಾಡೋದ್ ರೀತಿ. ಆ ರೀತಿ ನನ್ ತಂಗಿ ಎಲ್ಲರಿಗೂ ಕನೆಕ್ಟ್ ಆಗಿದ್ಲು.
ಹ್ಮ್ ಹ್ಮ್
ಅಂಡ್ ಆ ಅದೃಷ್ಟ ಎಲ್ಲರಿಗೂ ಸಿಗಲ್ಲ. So I am so proud of her for her achievement. So ಒಂಥರ ಹೆಮ್ಮೆ ಆಗತ್ತೆ <laughs> ಗೊಂಬೆ ಅವ್ರ ಅಕ್ಕ ಅಂತ ಕೇಳಿಸ್ಕೊಳ್ಳೋದಕ್ಕೆ.
Proud moment ನಿಮ್ಗೆ.
Yes, of course.
Madam, ನಿಮ್ಮ ಸಿನಿಮಾಗಳ ಬಗ್ಗೆ ಮತ್ತೆ ಮಾತಾಡೋಣ. ಈ ಒಂದು ಫನ್ನಿ ಒಂದು ಸೆಗ್ಮೆಂಟ್ ಇದೆ, ಅದು ಮಾಡಿ.
Okay
ಇದರ ಹೆಸರು ಸತ್ಯಮೇವ ಜಯತೆ ಅಂತ.
okay okay.
ಅಂದ್ರೆ ನೀವು ಸತ್ಯವನ್ನೇ ಹೇಳ್ಬೇಕು, ಓಕೆನಾ? ಹೇಳಿ, ಸತ್ಯವನ್ನೇ ಹೇಳುತ್ತೇನೆ,
ಸತ್ಯವನ್ನೇ ಹೇಳುತ್ತೇನೆ,
ಸತ್ಯವನ್ನಲ್ಲದೆ ಬೇರೇನನ್ನೂ ಹೇಳೋದಿಲ್ಲ.
ಸತ್ಯವನ್ನ ಬಿಟ್ಟು ಬೇರೆ ಏನೂ ಹೇಳೋದಿಲ್ಲ.
ಓಕೆ, ಅಷ್ಟೇ. ಈಗ ನೀವು ಇಮಿಡಿಯೇಟ್ ಇನ್ವಿಸಿಬಲ್ ಆಗ್ತೀರಾ. ನೀವು ಇಮಿಡಿಯೇಟ್ ಇನ್ವಿಸಿಬಲ್ ಆದ್ರೆ ಫಸ್ಟ್ ಮಾಡೋ ಕೆಲಸ ಏನು?
ಫಸ್ಟ್ ಬ್ಯಾಂಗ್ಳೂರ್ ಪಾಟ್ ಹೋಲ್ಸ್ ಅದನ್ನೆಲ್ಲ ಫುಲ್ ಕ್ಲಿಯರ್ ಮಾಡಿ ಚೆನ್ನಾಗಿ ಸಕ್ಕದಾಗಿರೋ ರೋಡ್ಗಳು ಇರ್ಬೇಕು. ಸೊ ಆ ತರದ್ ಒಂದ್ ಮಾಡ್ತೀನಿ. ಅಂಡ್ ಲೈಕ್ ಎಲ್ಲಾ ಕಡೆ ಒಂಥರ ಈ ವಿಸಿಟರ್ ಅಂದ್ರೆ ಇವಾಗ ನೀವು ವಿಧಾನಸೌಧ ಮತ್ತೆ ಕಬ್ಬನ್ ಪಾರ್ಕ್ ಬಿಟ್ರೆ ನಮ್ಮ ಊರ್ನಲ್ಲಿ ಬೇರೆ ಊರಿಂದ ಬರೋರ್ಗೆ there is not such attraction, tourist ಆ ತರ ಏನೋ ಇಲ್ಲ. ಸೊ ಆ ತರ ಟೂರಿಸಂ ತರ ಏನಾದ್ರು ಜಾಸ್ತಿ ಕ್ರಿಯೇಟ್ ಮಾಡೋ ತರ. ಇವಾಗ ನೀವು ದುಬೈನಲ್ಲಿ ನೋಡಿದ್ರು ಅಷ್ಟೊಂದೇನಿಲ್ಲ, ಬಟ್ ಆ ಹ್ಯೂಜ್ ಬಿಲ್ಡಿಂಗ್ಸ್ ಮತ್ತೆ ಆ ರೋಡ್ಗಳು ನೋಡೋದಿಕ್ಕೇನೆ. ಸೊ ಆ ತರದ್ ಏನಾದ್ರು ನಮ್ಮ ಇದನ್ ಮಾಡ್ಬೇಕು ಅಂತ ಇಷ್ಟ.
ಸೆಕೆಂಡ್ ಒನ್ ಏನು ಅಂತಂದ್ರೆ, ಕನ್ನಡದವ್ರು ತುಂಬಾ ಕಡಿಮೆ ಬ್ಯಾಂಗ್ಳೂರ್ನಲ್ಲಿ. ಸೊ ಹಿಂಗ್ ಗಾಡಿ ತಗೊಂಡಿದ ತಕ್ಷಣ ಅವ್ನಿಗೆ ಕನ್ನಡ ಬರ್ಬೇಕು. ಸೊ ಯಾರೇ ಅವ್ನ್ ಬಾಂಗ್ಲಾದವನಾಗಿರ್ಬೋದು, ಇಲ್ಲ ಜಮ್ಶೆಡ್ಪುರ್ ಇಂದ ಎಲ್ಲಿಂದನಾದ್ರು ಬಂದಿರ್ಲಿ, but he should know Kannada.
Okay,
So ಅದ್ ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ಅದಿದೆ. ಅಂಡ್ ಥರ್ಡ್ ಏನು ಅಂತಂದ್ರೆ, ಒಳ್ಳೊಳ್ಳೆ contents Kannada film and Kannada ಇಂಡಸ್ಟ್ರಿನಲ್ಲಿ ಎಲ್ಲಾ ಫಿಲಮ್ ಸೂಪರ್ ಡೂಪರ್ ಹಿಟ್ ಆಗ್ಬೇಕು, ಆಗೋ ತರ ಮಾಡ್ಬೇಕು.
ಆಗೋ ತರ ಮಾಡ್ತೀರಿ ನೀವು. ಈ ಪಾಟ್ ಮೇಲೆ ಯಾಕೆ ನಿಮಗೆ ಅಷ್ಟು ದ್ವೇಷ? ರೋಡಲ್ಲಿ, ರೋಡ್ ಗುಂಡಿಗಳ ಮೇಲೆ?
Because ಎಷ್ಟೊಂದ್ ಜನ ಅಂದ್ರೆ don't you feel ತುಂಬಾ ಇದೆ ಅಂತ ಬ್ಯಾಂಗ್ಳೂರ್ನಲ್ಲಿ comparatively to the other cities ಬ್ಯಾಂಗ್ಳೂರ್ನಲ್ಲಿ ತುಂಬಾ ಇದೆ. ಅಂಡ್ ನಾವೇನೋ ಕೆಲ್ಸದ ಮೇಲೆ ಫಾಸ್ಟ್ ಆಗಿ ಹೋಗ್ತಾ ಇರ್ತೀವಿ, ಆನ್ ಲೈಫ್ ಕಳ್ಕೊಬೋದು, ಆರ್ ಏನೋ ಆಕ್ಸಿಡೆಂಟ್ ಆಗಿ ಆನ್ ಏನೋ one of the part of organ ಹೋಯ್ತು ಅಂತಂತಂದ್ರೆ, ಅಂದ್ರೆ ಒಂದ್ ರೋಡ್ ಇಂದ ಎಷ್ಟೊಂದ್ ಸಾವಾಗಿದೆ. And it is not just because of drink and drive or anything as such, ಒಂದ್ ಸ್ಮಾಲ್ ಪಾಟ್ ಹೋಲ್ಸ್ ಇಂದ ಏನೇನೋ ಮಿಸ್ಟೇಕ್ ಗಳಾಗ್ತಾ ಇರತ್ತೆ.
hmm
And every man life is very very important. And ಈ ತರ ವಿಷಯದಲ್ಲಿ ಯಾರು ಅವ್ರ ಲೈಫ್ ನ ಕಳ್ಕೊಂಬಾರ್ದು just because of a pothole. So ಹಾಗಾಗಿ ನಾನ್ ಒಂದಷ್ಟು ಕ್ಯಾಂಪೇನ್ ಕೂಡ ಮಾಡಿದೀನಿ, ನಾನು ಮತ್ತೆ ನನ್ನ ಫ್ರೆಂಡ್ ಬಾದಲ್ ನಂಜುಂಡಸ್ವಾಮಿ, ಆರ್ಟ್ ಡೈರೆಕ್ಟರ್.
ಹಾ ಹಾ
ಸೊ ನಾನು ಅವರು ಒಂದು ಕಪ್ಪೆನ್ ಇಟ್ಕೊಂಡು ಮಾಡಿದ್ವಿ, ಮೊಸಳೆ ಮಾಡಿದ್ವಿ, ಅವ್ರು ಮಾಡಿದ್ರು.
ಹೌದು. ಆ ಮೊಸಳೆ ಎಲ್ಲ ಮಾಡಿದ್ರ ರೋಡಲ್ಲಿ? ಹೌದು.
ನಾನು ಮರ್ಮೇಡ್ ತರ ಕುತ್ಕೊಂಡಿದ್ದೆ, ಮತ್ಸ್ಯಕನ್ಯೆಯ ತರ ಕುತ್ಕೊಂಡಿದ್ದೆ.
ಹಾ. ಓ.
ಸೊ ಆ ತರದೆಲ್ಲ ಮಾಡಿದ ಏನಕ್ಕೆ ಅಂತಂದ್ರೆ ಒಂದು awareness and to reach the government creative way, in a creative way.
hmm hmm. ಹಾ ಹಾ.
So ಅವ್ರು ಎಲ್ಲೇ ಮಾಡಿದ್ರು ಎಲ್ಲಾ ಕಡೆ ಹೋಗಿ ಅದನ್ನ ಮುಚ್ತಾ ಇದ್ರು. ಬಟ್ ನಾವ್ ಹೇಳಕ್ಕಿಂತ ಮುಂಚೆ ಅದ್ it is their duty to close it.
Correct.
And it is so hurting ಅಲ್ವಾ, ನನ್ ಮಗ ಪಾಟ್ ಹೋಲ್ ಇಂದ ತೀರೋದ ಅಂತ ಹೇಳ್ಕೊಳ್ಳೋದಿಕ್ಕೆ, ಇಲ್ಲ ನನ್ ಮಗ ಪಾಟ್ ಹೋಲ್ ನಲ್ಲಿ ಆಕ್ಸಿಡೆಂಟ್ ಆಗಿ ಅವ್ನ್ ಕಾಲ್ ಹೋಯ್ತು, ಕೈ ಹೋಯ್ತು ಅಂತ ಹೇಳೋದು, it is very very hard. So ಅದಕ್ಕೋಸ್ಕರ ನನ್ಗೆ ಆ ಪಾಟ್ ಹೋಲ್ ಮೇಲೆ ಪಾಟ್ ಹೋಲ್ ನೋಡಿದ ತಕ್ಷಣ ಒಂಥರ ಏ ಅಂತ.
ಹ್ಮ್ ಹ್ಮ್ ಹ್ಮ್. ನಿಮ್ ಸರ್ಕಲ್ ಅಲ್ಲಿ ಏನಾದ್ರು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಆ ತರ?
ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ ನನ್ಗೆ ಒಂದ್ಸತಿ ಆಕ್ಸಿಡೆಂಟ್ ಆಗಿತ್ತು.
ಓ.
So I still remember, Elam Arivu film release ಆಗಿತ್ತು ಅನ್ಸುತ್ತೆ.
ಹಾ
ಸೊ ಟಿಕೆಟ್ ತಗೊಂಡ್ಬಿಟ್ಟಿದೀನಿ.
ಹಾ ಹಾ.
ಸಂಜೆ 7 ಗಂಟೆಗೆ ಜೋರ್ ಮಳೆ ಬರ್ತಾ ಇದೆ, ನಂಗೆ ಪಾಟ್ ಹೋಲ್ ಇರೋದ್ ಗೊತ್ತಾಗಿಲ್ಲ.
ಓ. ಕಾಣಿಸ್.
ಸೊ ನೀಟಾಗಿ ಹೋಗಿ ಹೆಂಗ್ ಸ್ಕಿಡ್ ಆಗಿದೆ ಅಂತಂದ್ರೆ ಫುಲ್ ಇಲ್ಲೆಲ್ಲ ತರ್ಚ್ಕೊಂಡಿತ್ತು. So that is when I realised, okay. But ಇವಾಗ ಟೈಮ್ ಇರ್ಲಿಲ್ಲ, ಸೊ ಫಾಸ್ಟ್ ಆಗಿ ಹೋದೆ, ನಿನ್ಗೆ ಯಾಕೆ ಫಾಸ್ಟ್ ಆಗಿ ಹೋಗೋಕ್ ಹೇಳಿದ್ರು, ಆತರ ಎಲ್ಲ ಹೇಳ್ತಾರೆ. ನಾವ್ ಏನೇ ಇದ್ರೂನು road, it is a basic thing. So ಅದು ಒಂದು ಬೇಜಾರಿದೆ.
ಆಮೇಲೆ ನೀವು ತಂದೆ ತಾಯಿಯಿಂದ ಬಚ್ಚಿಟ್ಟಿರೋ ಒಂದು ಸೀಕ್ರೆಟ್ ಯಾವುದು?
ಬಚ್ಚಿಟ್ಟಿರೋದ?
ಹಾ.
ಆತರ ಬಚ್ಚಿಡೋದೆಲ್ಲ ಏನು ಇಲ್ಲ. ಆಕ್ಚುಲಿ ನಮ್ಮ ಅಪ್ಪನ ಜೊತೆ ನಾನು ತುಂಬಾ ಕ್ಲೋಸ್.
ಹ್ಮ್ ಹ್ಮ್
ನಮ್ಮ ಅಪ್ಪನ ಹತ್ರ ಎಲ್ಲ ಹೇಳ್ಕೊತೀನಿ.
ಹ್ಮ್
ಸೊ ಎವ್ರಿಥಿಂಗ್ I say. ಆತರ ಬಚ್ಚಿಡೋದೆಲ್ಲ ಏನು ಇಲ್ಲ.
ಓಕೆ ಓಕೆ, ನಿಮಗೆ ಒಂದು ಸಿನಿಮಾ ನೋಡುವಾಗ ತುಂಬಾ ಎಂಬ್ಯಾರಸ್ಮೆಂಟ್ ಮಾಡಿದ್ದ ಸಿನಿಮಾ ಯಾವುದು?
ಆಕ್ಚುಲಿ ನನ್ಗ ಅನಿಮಲ್ ಅಷ್ಟ್ ಇಷ್ಟ ಆಗ್ಲಿಲ್ಲ, because women abusement, so it was so embarrassing.
ಹಾ.
ನಮ್ಮ ಅಪ್ಪ ಬೇರೆ ಪಕ್ಕದಲ್ಲಿ ಕುತ್ಕೊಂಡಿದ್ದಾರೆ, ನಾನು ಅಯ್ಯೋ ಆ ಸೀನ್ ಬಂದಾಗೆಲ್ಲ I was like, "Oh shit, ನಮ್ಮಪ್ಪ ಕುತ್ಕೊಂಡಿದ್ದಾರೆ." ನಮ್ಮಪ್ಪನು ಹಿಂಗೆ ನೋಡ್ತಾನೆ ಇದ್ರು, ಅದಾದ್ಮೇಲೆ ಹಿಂಗ್ ನೋಡೋರು, ಅದೆಲ್ಲ ಮಾಡೋರು. ದಟ್ ನಾನು, ನಮ್ಮಪ್ಪ, ಅಮ್ಮ, ನನ್ ಇಡೀ ಫ್ಯಾಮಿಲಿ ಒಂದ್ 10 ಜನ ಹೋಗಿದೀವಿ ಅನಿಮಲ್ ಫಿಲಮ್ಗೆ. ನಾನು, ನನ್ ಕಸಿನ್ ಅದೇ ರೇಗಿಸ್ತಾ ಇದ್ದ, ಪಕ್ಕದ ಮನೆ ಆಂಟಿ ಎಲ್ಲಾನು ಕರ್ಕೊಂಡ್ ಬರ್ಬೇಕಾಗಿತ್ ನೀನು ಅಂತ. ಸೊ ಆ ತರ ಒಂದ್ ಸ್ವಲ್ಪ ನನ್ ಮುಜುಗರ ಆಯ್ತು ಅಂಡ್ ಎಂಬಾರಸ್ಮೆಂಟ್ ಆಯ್ತು ಅನಿಮಲ್ ನೋಡಿದಾಗ.
ಹ್ಮ್ ಹ್ಮ್
ಹುಡುಗರ್ಗೆ ಅದ್ ಕನೆಕ್ಟಿವಿಟಿ ಆಗತ್ತೆ, ಬಟ್ ಹುಡುಗಿರ್ಗೆ ಅದು ಒಂಥರ ಹಿಂಸೆ ಆಗಕ್ ಸ್ಟಾರ್ಟ್ ಆಗತ್ತೆ.
ಹಾ.
ಅಂದ್ರೆ ನೀನ್ ಅಷ್ಟು ಹಿಂಸೆ ಪಟ್ಕೊಂಡು ಇರ್ಬೇಕಾ ಅನ್ನೋದು. ಬಟ್ ಅದು ರಶ್ಮಿಕಾ ಅವರು ಅದನ್ನಲ್ಲಿ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ, ಅಂದ್ರೆ ನಾನ್ ಪ್ರೆಗ್ನೆನ್ಸಿ ಟೈಮ್ ನಲ್ಲಿ ಅವರೇ ನಂಗ್ ನೋಡ್ಕೊಂಡಿದ್ದು, ಅದೆಲ್ಲ ಇದೆ.
ಹ್ಮ್ ಹಾ ಹಾ
That love, everything is, but the showing the treatment, ಆ ಹಿಂಸೆ ಮತ್ತೆ ಅವ್ರು ಆಡೋ ರೀತಿಗೆ ಒಂಥರ ಅಲ್ಲೆಲ್ಲೋ ಬಾಬಿ ಡಿಯೋಲ್ಗೆ ಸಾಯಿಸೋದಾಗಿರ್ಬೋದು, ಆ ವೆಬ್ ಸೀರೀಸ್ ಕಂಟೆಂಟ್ ಇರ್ಬೋದು ಅದು.
ಹಾ, ಕರೆಕ್ಟ್.
ಅದನ್ನ ನಾವು ಇಲ್ಲಿ ನೋಡೋದು ತುಂಬಾ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಒಂದ್ ಫಿಲ್ಮ್ ಏನಕ್ಕೆ ಹೋಗ್ತೀವಿ? ಒಂದ್ ಎಂಟರ್ಟೈನ್ಮೆಂಟ್, ಒಂದೇನೋ ಒಂದ್ we get connected ಆತರ.
ಹ್ಮ್
ಸೊ ಒಬ್ಬನ್ ಸಾಯಿಸ್ತಾ ಇರೋದು ನಾವ್ ಅದನ್ನ ನೋಡಿ ಎಂಜಾಯ್ ಮಾಡ್ತಾ ಇದೀವಿ ಅಂತ ಅಂದಾಗ, ಇಲ್ಲ ಅಂದ್ರೆ ಅವ್ನ್ ಹೊಡಿಯೋದು ಒಬ್ಬನ್ ನೋಡ್ ನಾವ್ ಎಂಜಾಯ್ ಮಾಡ್ತಾ ಇದೀವಿ ಅಂದಾಗ, I was like, what kind of an entertainment is that?
ಹ್ಮ್ Hmm hmm
So ಅದು ಒಂದ್ ಸ್ವಲ್ಪ ನಂಗೆ ಕಷ್ಟ ಆಯ್ತು.
ಓಕೆ, ಅಲ್ಲ, ಇಂಥ ಸಿನಿಮಾಗಳು ಟೀನೇಜ್ ಅವರನ್ನ ಸ್ವಲ್ಪ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡ್ಬೋದು.
ಹಾ, ಯಾ, ಸಿ, KGF ಆತರ ಇರ್ಲಿಲ್ಲ. KGF, it was very large. ಒಂಥರ ಎಷ್ಟ್ ಬಂದ್ರೇನೆ ಖುಷಿ ಆಗೋದು, ಅವ್ರು ನೋಡ್ತಾ ಇದ್ರೇನೆ ನಮ್ಗ್ ಖುಷಿ ಆಗೋದು. ಸೊ ಅವರು ಡೈಲಾಗ್ಸ್ ಹೇಳೋರು ಮತ್ತೆ ಆ ತರದ್ದು ವೈಲೆನ್ಸ್ ಇತ್ತು. ಅವ್ರಲ್ಲೂ ವೈಲೆನ್ಸ್ ಇಲ್ಲ ಅಂತಲ್ಲ, ಬಟ್ ಅದ್ನ ಮಾಡೋದಕ್ ಆಗದೆ ಇರುವಂತ ವೈಲೆನ್ಸ್.
ಹ್ಮ್ ಹ್ಮ್
ಇವಾಗ ಅವ್ರು ಆತರ ಗನ್ ನಾವ್ ಎಲ್ಲಿ ತಗೊಂಡ್ಬರೋದಕ್ಕಾಗತ್ತೆ?
ಹ್ಮ್
ಇಲ್ಲ ಅಂದ್ರೆ ಆತರ ಫೈಟ್ ಇದೆಯಲ್ಲ, I think four wheelers fight ಎಲ್ಲ ಆ ತರ ಮಾಡೋದಕ್ಕಾಗಲ್ಲ.
ಹ್ಮ್ ಹೌದು. hmm
And film is larger than life ಅಂತ. So when he showed, it was very fantasy, very nice.
Hmm
And ಆ ಅಮ್ಮ ಮಗಂದಾಗಿರ್ಬೋದು. ಸೊ ಎಲ್ಲೋ ಒಂದ್ ಕಡೆ ಅದ್ ನೋಡಿದ ತಕ್ಷಣ ನಮ್ಗೊಂಥರ ಖುಷಿ ಆಗೋದು.
ಹ್ಮ್
ಅಂದ್ರೆ ಅವ್ರು ನೆಪೋಟಿಸಮ್ ಅಂತ ಅಂದ್ಬಿಟ್ಟು ಅದೆಲ್ಲ ನೋಡಿದಾಗ ಒಂಥರ ಏ ಕ್ಲಾಪ್ ಮಾಡ್ಬೇಕಪ್ಪ, ವಿಸಿಲ್ ಮಾಡ್ಬೇಕಪ್ಪ, ಆ ತರ ಅನ್ಸೋದು.
ಹ್ಮ್
But in that case Khaidi, Tamil film, Karthi ಅವ್ರು ಮಾಡಿದಾಗ ಅದು ಒಂಥರ ಎಕ್ಸ್ಟ್ರಾರ್ಡಿನರಿ.
hmm ಹ್ಮ್
ಅಂದ್ರೆ ಒಂದ್ ಮಗಳಿಗೋಸ್ಕರ ಅವ್ರು ನೋಡೋದು ಅದೆಲ್ಲ ಒಂಥರ ಎಮೋಷನಲಿ ಕನೆಕ್ಟ್. ಬಟ್ ಕೆಲವೊಂದ್ film it is not that way.
Hmm
ಎಲ್ಲೋ ಒಂದ್ ಕಡೆ it is all like ಇವಾಗ ನನ್ಗೆ ರೆಡ್ ನೋಡ್ತಾ ನೋಡ್ತಾ, ಇವಾಗ ಹೇಳ್ತಾರಲ್ವಾ, ಮೆಂಟಲಿ you never know, ನೋಡ್ತಾ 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 ನಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ. ಅಂಡ್ ಇವಾಗ ಮಕ್ಳು ನೋಡ್ತಾ ನೋಡ್ತಾ ಅವ್ರ ಬಿಹೇವಿಯರ್, ಇವಾಗ ಅಪ್ಪ ಅಮ್ಮ ಜಗಳ ಮಾಡ್ತಾ ಇರೋ ಮನೆ ಮಕ್ಳೇ ಬೇರೆ ತರ ಇರ್ತಾರೆ, ಜಾಯಿಂಟ್ ಫ್ಯಾಮಿಲಿನಲ್ಲಿ ಇರೋ ಮಕ್ಳೇ ಬೇರೆ ತರ ಇರ್ತಾರೆ. ಸೊ ಅವ್ರಿಗೆ ಒಂದಿನಕ್ಕೆ ಇಂಪ್ಯಾಕ್ಟ್ ಆಗಲ್ಲ, ಅದ್ ಸ್ಲೋಲಿ ಇಂಪ್ಯಾಕ್ಟ್ ಆಗತ್ತೆ.
ಹ್ಮ್ ಹ್ಮ್
So in that way Animal, yes, embarrassment create ಆಯ್ತು.
ಓಕೆ, ನಿಮ್ಮಲ್ಲಿ ತುಂಬಾ ಇಷ್ಟಪಡುವ ವಿಷಯ ಯಾವುದು? ನಿಮ್ಮಲ್ಲಿ ನೀವು ಇಷ್ಟಪಡುವ ವಿಷಯ?
ನಾನಾ ಎಷ್ಟೊಂದ್ ವಿಷಯ ನಾನೇ ಮರ್ತೋಗಿರ್ತೀನಿ.
ಒಂದು ಗುಣ ಇರ್ಬೋದು, ಒಂದು ಹ್ಯಾಬಿಟ್ ಇರ್ಬೋದು, ಯಾವ್ದು ನಿಮ್ಗೆ ತುಂಬಾ ಇಷ್ಟ?
ಗುಣ
ಅಂದ್ರೆ I am good in that ಅಂತ.
ಸಿ, ನನ್ಗೆ ಯಾರೋ ಒಬ್ರು ಹರ್ಟ್ ಮಾಡಿದಾರೆ, ನನ್ಗ ಹರ್ಟ್ ಮಾಡಿರ್ತಾರೆ. ಸೊ ಆ ತಕ್ಷಣಕ್ ನನ್ ಕೋಪ ಬರತ್ತೆ, ಅದನ್ನ ಅವ್ರಿಗೆ ಹೇಳಿರ್ತೀನೋ ಇಲ್ಲ ಬಿಟ್ಟಿರ್ತೀನೋ, ಬಟ್ ಅದನ್ನ ನಾನ್ ಕ್ಯಾರಿ ಫಾರ್ವರ್ಡ್ ಮಾಡಲ್ಲ, ನಾನೇ ಮರ್ತೋಗಿರ್ತೀನಿ. ಅದಾದ್ಮೇಲೆ ಎಷ್ಟೋ ವರ್ಷಗಳಾದ್ಮೇಲೆ ಅವರೇ ನಂಗ್ ಜ್ಞಾಪಿಸ್ತಾರೆ, ನೀನ್ ಈ ತರ ಮಾಡಿದ್ದೆ, ನೀನ್ ಈ ತರ ಹೇಳ್ದೆ ಅಂತ. ಅವಾಗ I was like, "Oh shit" ಅಂತ. But that moment when they say, I ask sorry.
Okay, ನಿಮ್ಮ ಸೀಕ್ರೆಟ್ ಕ್ರಶ್ ಯಾರು? ಸೆಲೆಬ್ರಿಟಿ ಇರ್ಬೋದು, ಯಾರು ಸೀಕ್ರೆಟ್ ಕ್ರಶ್ ಯಾರಿಗೂ ನೀವು ಹೇಳಿರಲ್ಲ, ಯಾರಾದ್ರು ಇದಾರ? ಹೀರೋಸ್ ಆಗಿರ್ಬೋದು.
ನನ್ಗೆ ಸೂರ್ಯ ಸಖತ್ ಇಷ್ಟ ಆದ್ರು, because ಅವ್ರ ಕಂಟೆಂಟ್ ಇವಾಗ ನೋಡ್ತಾ ಇದ್ರೆ it is way too different.
ಹಾ ಹಾ
It is not just about fighting, it is not just about action.
Hmm hmm
Jai Bhim ಆಗಿರ್ಬೋದು, ಇಲ್ಲ ಸುರರೈ ಪಟ್ರು ಆಗಿರ್ಬೋದು, it is very very inspiring.
ಹೌದು
ಆತರ ನಂಗೆ ರಕ್ಷಿತ್ ಶೆಟ್ಟಿ ಅವರು ತುಂಬಾ ಇಷ್ಟ ಆಗ್ತಾರೆ, Because ಎಲ್ಲೋ ಒಂದ್ ಕಡೆ ಅವ್ರ ಫಿಲಂ ನೋಡಿದಾಗ ಒಂದ್ ಕಾಮ್ನೆಸ್, ನಾನಿ ಅವ್ರ ಫಿಲಂ ನೋಡ್ದಾಗ ಒಂದ್ ಕಾಮ್ನೆಸ್.
ಹೌದು.
ಸೊ ಇವ್ರ ಮೂರ್ ಜನ ಫಿಲಂ ನೋಡ್ತಾರ ನಂಗೆ ತುಂಬಾ ಖುಷಿ ಆಗತ್ತೆ. ಅಂದ್ರೆ ಖುಷಿ, ಇಷ್ಟಪಟ್ಟು ನೋಡುವಂತ ಫಿಲಂಗಳು ಮತ್ತೆ ಇಷ್ಟಪಟ್ಟು ನೋಡುವಂತ ಹೀರೋಗಳು.
ಹ್ಮ್ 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 ಓಕೆ, ಸಪ್ತಸಾಗರದಾಚೆ ನೋಡಿದ್ರ?
ಎಸ್, ಎರಡು ನೋಡ್ದೆ, ಇಷ್ಟ ಆಯ್ತು.
ಏನನ್ಸ್ತು? Okay.
Yeah, so it is kind of ಅಂದ್ರೆ it is an emotion basically.
Hmm hmm
Emotionally ಅದನ್ನ ತಗೊಂಡ್ ಹೋಗ್ಯಾರೆ. ಅಫ್ಕೋರ್ಸ್ ಎಲ್ಲರೂ ಹೇಳ್ತಾರೆ ಸ್ಲೋ ಅದೆಲ್ಲ. Once you get into that deep, ಅವ್ರ ಜೊತೆ ನಾವು ಟ್ರಾವೆಲ್ ಮಾಡ್ತಾ ಇದೀವಿ ಅಂತ ಅನ್ಸ್ಬಿಟ್ರೆ, it is a beautiful feeling.
ಹ್ಮ್ ಈಗ
So basically ನಂಗೆ ಸೈಡ್ ಬಿ ನಲ್ಲಿ ಏನಕ್ಕೆ ಇಷ್ಟ ಆಯ್ತು ಅಂತಂದ್ರೆ, ಹುಡುಗಿಗೆ ಯಾವಾಗ್ಲೂ ಇವಾಗ ಬ್ರೇಕಪ್ ಆದ್ರೂನು ಇಲ್ಲ ಅಂತಂದ್ರೆ ದೂರ ಆದ್ರೂನು ಕೆಲವರು ಹಾಗೆ ಸರ್ಸ್ತಾ ಇರ್ತಾರಲ್ಲ, ಏ ಅವಳನ್ನ ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು.
ಹ್ಮ್ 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 ಹೌದು
ಸೊ ಇವ್ರು ಅವಳ ಲೈಫ್ ನ ನಾನ್ ಚೆನ್ನಾಗ್ ಮಾಡ್ಬೇಕು, ಅವಳು ಖುಷಿಯಾಗಿರ್ಬೇಕು. ಸೊ ನಮ್ಗ್ ಗೊತ್ತಿಲ್ದಿರನೆ ನಮ್ಮ ಸುತ್ತ ಅದ್ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡೋ ಹುಡುಗರು ತುಂಬಾ ಕಡಿಮೆ.
ಹ್ಮ್ ಹ್ಮ್
ಸೊ ಆತರ ತುಂಬಾ ಕಷ್ಟ. ಅದಕ್ಕೆ ಹುಡುಗರ್ಗ್ ಅದ್ ಇಷ್ಟ ಆಗಲ್ಲ.
ಹ್ಮ್ ಕರೆಕ್ಟ್
ಇದಂತಂದ್ರೆ ಬೇರೆ ಫಿಲಮ್ ಅಂತಂದ್ರೆ ಆಕ್ಷನ್ ಅಲ್ವಾ, easy it is.
Correct correct.
So ನಾವ್ ಕೆಟ್ಟದ್ನ ಬೇಗ ಕಲ್ತ್ಬಿಡ್ತೀವಿ. ಇಲ್ಲಿ ಒಂದ್ ಹುಡುಗಿಗ್ ಹತ್ರ ಇಷ್ಟ, why does she deserve so much love?
Hmm hmm
So ಆ ಒಂದ್ ಹಾಗೆ ಸಾರ್ಸಕ್ ಸ್ಟಾರ್ಟ್ ಮಾಡ್ಬಿಡ್ತಾರಲ್ವಾ, ಸೊ ಅದು ತುಂಬಾ ಕಷ್ಟ.
ಹ್ಮ್ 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 ಹ್ಮ್
ಅದೇ ಒಂದ್ ಹುಡುಗ ಇಷ್ಟೊಂದೆಲ್ಲ ಇಷ್ಟಪಟ್ಟಾಗ ಆ ಹುಡ್ಗಂಗೆ ಏ, you did a good thing ಅಂತ ಆತರ ಅನ್ಸುತ್ತೆ. ಸೊ ಆ ರೀತಿನಲ್ಲಿ ನನ್ಗೆ ರಕ್ಷಿತ್ ಸರ್ ನೋಡಿದಾಗ I feel nice.
Okay, ಈಗ ಒಬ್ಬ ಜೀನಿ ನಿಮ್ಮ ಎದುರು ಪ್ರತ್ಯಕ್ಷ ಆಗ್ತಾರೆ, ನೀವ್ ಏನ್ ಬೇಕಾದ್ರೆ ಕೇಳ್ಬೋದು, ಏನ್ ಕೇಳ್ತೀರಾ ಹೊರ?
ವರ?
ವರ.
I think I'm blessed with everything. Blessed with love. ಇವಾಗ ಸದ್ಯಕ್ಕೆ ಏನ್ ಬೇಕು, ಏನ್ ಎಲ್ಲ ಇದೆ ಅಂತ ನನಗೆ ಫೀಲಿಂಗ್ ಇದೆ. I think C material ಇವತ್ ದುಡ್ಡಿರತ್ತೆ, ದುಡ್ಡಿರಲ್ಲ. So that is all there. ಅದ್ ನಾವೇ ದುಡಿಬೋದು, ಅದೇನ್ ದೇವ್ರ ಹತ್ರ ಕೇಳ್ಬೇಕು ಅನ್ನೋದೇನಿಲ್ಲ. ಸೊ ಕೈ ತುಂಬಾ ಕೆಲ್ಸ ಕೊಡು ಅಂತ ಕೇಳ್ತೀನಿ. ನಾನು ಇಂಡಿಪೆಂಡೆಂಟ್ ಆಗಿ ನನ್ ಒಂದಷ್ಟು ಜನಕ್ಕೆ ನಾನ್ ನೋಡ್ಕೊಳ್ಳೋ ತರ ನಂಗ್ ಶಕ್ತಿ ಕೊಡು. ಯಾರೇ ನನ್ನ ಹತ್ರ ಬಂದ್ರೂನು ಇಲ್ಲ ಅಂತ ಹೇಳ್ಬಾರ್ದು. ಅಂದ್ರೆ if they are in some trouble, so I should be part of it or help them in some way. So ಆ ಒಂದ್ ವರ ಕೇಳ್ತೀನಿ. ಅಂಡ್ ಅದೇ ಕೈ ತುಂಬಾ ಕೆಲ್ಸ. ಇನ್ನೊಂದು ನಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗ್ ನೋಡ್ಕೊಂಡು ಅವ್ರು ಖುಷಿ ಖುಷಿಯಾಗಿರ್ಬೇಕು. ಇರೋಷ್ಟು ದಿನಾನು ಅವ್ರು ಖುಷಿ ಖುಷಿಯಾಗಿರ್ಬೇಕು.
ಓಕೆ, ಇಂಥ ಡೈರೆಕ್ಟರ್ ಜೊತೆ ಕೆಲಸ ಮಾಡ್ಬೇಕು ಅಂತ ಕೇಳಲ್ವಾ ನೀವು? ವರ ಕೇಳಲ್ವಾ? ಆತರ ವರ ಯಾವ್ದು ಕೇಳಲ್ವಾ ಅಂತ?
<laughs> ಅದೇ ಹೇಮಂತ್ ಸರ್ ಜೊತೆ ಕೆಲಸ ಮಾಡ್ಬೇಕು ಅಂತ ತುಂಬಾ ಆಸೆ.
ಹಾ ಹಾ ಓಕೆ.
ಸೊ ಅವ್ರ ಜೊತೆ ಇದೆ. ಅಂಡ್ then ತುಂಬಾ ದೊಡ್ಡದ ಆಸೆ ಪಟ್ರೆ
ಅದನ್ನ ಕೇಳೋದು.
ಸಂಜಯ್ ಲೀಲಾ ಬನ್ಸಾಲಿ ಅವ್ರ ಜೊತೆ ವರ್ಕ್ ಮಾಡ್ಬೇಕು ಅಂತ ಆಸೆ ಇದೆ. ಸೊ ಈ ತರ ಆಸೆಗಳೇ ಆಸೆ. ಬಟ್ ಮಣಿರತ್ನಂ ಸರ್ ಜೊತೆ ವರ್ಕ್ ಮಾಡ್ಬೇಕು ಅಂತ ಆಸೆ ಇದೆ. ಸೊ ಈ ತರ ಅಷ್ಟೇ.
ರಾಜಮೌಳಿ ಬಿಟ್ರಲ್ಲ.
ಯಾ, ರಾಜಮೌಳಿ ಅವರು, ಎಸ್.
Okay, super.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number 1 readers choice entertainment magazine.